ಈಗ ನಿಮ್ಗೆ ಗೊತ್ತಿರ್ತದೆ, ಈಗ ನಾವ್ ಇಲ್ಲಿ ಕೂತ್ಕೊಂಡ್ ಮಾತಾಡ್ತಾವೆ, ಇದು ಇದ್ ಮಾಡ್ತಾರೆ, ಇದರಿಂದ ದುಡ್ಡು ಬರ್ತದೆ ಅನ್ಕೋತಾರೆ. ಎಷ್ಟು ಬಂದ್ಬಿಡ್ತಾಣ ತಿಂಗಳೆಲ್ಲ ಜೀವನ ಮಾಡಕ್ಕಾಗದಣ್ಣ ಅದ್ರಲ್ಲಿ.
ಕರೆಕ್ಟ್ ಕರೆಕ್ಟ್.
ಏನೋ ಲಕ್ಷ ಕಟ್ಲೆ ಹೊಡೆದ್ರೆ ಏನೋ ಒಂದ್ ಸಾವಿರ ಎರಡ್ ಸಾವಿರ ಬಂದ್ರೆ ಹೆಚ್ಚು. ಅದ್ರಲ್ಲೂ ಎಲ್ಲಾ ಪ್ಲಾಟ್ಫಾರ್ಮಲ್ಲೂ ಅಲ್ಲ, ಯಾವುದೋ ಒಂದು ಪ್ಲಾಟ್ಫಾರ್ಮಲ್ಲೇ ಅದು ನಾವು ಆ ಪ್ಲಾಟ್ಫಾರ್ಮಲ್ಲಿ ಇಲ್ವೇ ಇಲ್ವಲ್ಲ, ನಮ್ಗೆ ಹೆಂಗ್ ದುಡ್ಡು ಬರ್ಬೇಕು ನಾವು ಯೂಟ್ಯೂಬೇ ಮಾಡಲ್ಲ ಜಾಸ್ತಿ
ಅಗ್ರಿ ಅಗ್ರಿ ಏನ್ ಹೇಳ್ತೀರಿ ನಿಮ್ಮನ್ನ ತುಂಬಾ ಪ್ರೀತಿ ಮಾಡೋರ್ಗೆ ಏನ್ ಹೇಳ್ತೀರಿ?
ತುಂಬಾ ಥ್ಯಾಂಕ್ಸ್ ಸರ್. ಆ ಜನ ಇಲ್ಲ ಅಂತಾರೆ ನಾವಿಲ್ಲ ಅಂದ್ರೆ ಅವ್ರ ಸಪೋರ್ಟ್ ಇಂದಾನೆ.
ಅವ್ರು ಇಲ್ಲ ಅಂದ್ರೆ ನಾವೇನು ಇಲ್ಲ ಅಣ್ಣ. ಬೆನ್ ತಟ್ಟವ್ರೆ ಯಾರೋ ಒಬ್ರಿಬ್ರು ಆಡ್ತಾರೆ ಬಿಟ್ಟು ಬಿಟ್ಟಾಕ್ಯಾವೆ. ಈಗ
ಅವ್ರಿಗೂ ಹೇಳಿ ನಿಮ್ಮನ್ನ ತುಂಬಾ ಆ, ಅತಿ ಪ್ರೀತಿ ಮಾಡ್ತಾರಲ್ಲ ಭಯಂಕರ ಮೆಸೇಜ್ ಮಾಡ್ತಾರಲ್ಲ ನಿಮ್ಗೆ.
ಅತಿಯಾಗಿ ಪ್ರೀತಿ ಹಾ
ಅವ್ರ ಅವರು ಹಂಗ್ ಮಾಡದ್ಕೆ ಅಲ್ವಾ ನಾವ್ ಹಿಂಗ್ ನಿಂತ್ಕೊಂಡಿರೋದು.
ಆ. ಓ ಹಂಗೆ. ಸೊ ಸೊ ಅವ್ರಿಗೂ ಥ್ಯಾಂಕ್ಸ್ ಇವ್ರಿಗೂ
ಆಟ ಹೆಚ್ಚೆಲ್ಲ ಬೇಕಲ್ಲಣ್ಣ.
ಯಾ
ಥ್ಯಾಂಕ್ಸ್
ಇವ್ರಿಗೂ ಅವ್ರಿಗೂ ಸ್ಪೆಷಲ್ ಥ್ಯಾಂಕ್ಸ್ ಯಾಕೆಂದ್ರೆ ನಾವು ಭತ್ತ ಮಾತ್ರ ನಾಟಿ ಮಾಡ್ತೀವಿ, ಕರ್ಕೆ ಬರು ನಾವು ನಾಟಿ ಮಾಡಿದ್ರೆ ಅದು ಹಂಗೆ ಬರ್ತದೆ. ಇರ್ಬೇಕು ಒಳ್ಳೇದು ಕೆಟ್ಟದು.
ಏನ್ ಹೇಳ್ತೀಯ ಗುರು ನೀನು, ಸೂಪರ್ ಆಗಿದೆ ಡೈಲಾಗ್ ಇದು
ಹ್ಞೂ ಅಣ್ಣ. ನಾವು ಅಣ್ಣ ನಂದು ಅದೇ ಒಂದು ಏನಂತಾರೆ ಖುಷಿ ಏನಪ್ಪ ಅಂದ್ರೆ ಇರ್ಬೇಕು ಅಂತವ್ರು ಇರ್ಬೇಕು ಇಂಥವ್ರು ಇರ್ಬೇಕು.
ಸರ್ ಇವಾಗೂ ಅಂತಾರೆ ತುಂಬಾ ಜನ ಹ್ಮ್.
ಸೊ ಗುಡ್ ಕಮೆಂಟ್ ಮತ್ತು ಬ್ಯಾಡ್ ಕಮೆಂಟ್ಸ್ ಅಭಿ ತುಂಬಾ ಚೆನ್ನಾಗಿ ಹೇಳ್ದ, ನಾವು ಭತ್ತ ಮಾತ್ರ ನಾಟಿ ಮಾಡ್ತೀವಿ, ಭತ್ತ ಬೆಳಿತೀವಿ, ಫಸಲ್ ಕೊಡುತ್ತೆ, ಆದ್ರೆ ಗರಿಕೆ ನಾವು ನಾಟಿ ಮಾಡಲ್ಲ, ಅದ್ರ ಪಾದಗಳು ಬೆಳ್ಕೊಳತಿರುತ್ತೆ, ಆಮೇಲೆ ಆಮೇಲೆ ಅದು ಕಿ- ಕಳೆ ಅಂತ ಕಿತ್ಬಿಟ್ಟು ಎಸಿತೀವಿ.
ಎಸತಿ ಈಗ ಅನ್ನಕ್ಕೂ ಅನ್ನ ಅದಾದ್ಮೇಲೆ ಫಿಲ್ಟರ್ ಆದ್ಮೇಲೆ ಅಲ್ಲಿಂದ ಬಂದು ಭತ್ತ ಬುಡ್ಸಾದ್ಮೇಕೂ ತಗೊಬತ್ತೀವಿ.
ಹ್ಮ್, ಹೊಡಿತೀರಿ.
ಅಲ್ಲೂ ಏನ್ ಮಾಡ್ತೀವಿ, ಅನ್ನ ತಿಂತಾ ಇರ್ತೀವಿ.
ಕರೆಕ್ಟ್.
ಭತ್ತ ಸಿಕ್ಕಿದ್ರು ಏನ್ ಮಾಡ್ತೀವಿ, ಜೋಳ ಸಿಕ್ಕಿದ್ರು ಏನ್ ಒಂದ್ ಕಲ್ ಸಿಕ್ಕಿದ್ರು ಏನ್ ಮಾಡ್ತೀವಿ, ಅದನ್ನ ಮಾತ್ರ ಎತ್ತಿ ಸೈಡ್ ಮಡಗ್ತೀವಿ, ಅನ್ನ ಊಟ ಮಾಡ್ತೀವಿ.
ಅಷ್ಟೇ ಜೀವನ.
ಅಷ್ಟೇ ಇದು ಅಯ್ಯಯ್ಯೋ ಕಲ್ ಸಿಕ್ಬಿಡ್ತಲ್ಲ ಅಂತ ಅನ್ನ ಉಂಡೆ ಹೋದ್ರೆ ಯಾರ ಗ್ಲಾಸು?